মুখা <laughs> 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 Merci. Okay. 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 I'm <laughs> gonna చెప్ప <laughs> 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 Every day, Prime Minister Sir Wood launches another Singapore. ಎಷ್ಟು ಇರಬಹುದು ಬಾಲಚೆ ಅಂದ್ರೆ ಇರಬಹುದು ಹಾ ಅಲ್ಕೇನ ಕೈಲೇ ಎಲ್ಲಾ ಸೇರಿ ನಾವು ಸಾಷ್ಟದಾನ ಮಾಡ್ಕಾಯ್ಕೊಂಡು ಐ ಮುನ್ಸಿಪಲ್ ಟಾರಿ ನ ಮುಟ್ಟೆ ಅಲ್ಲಿ ಸೇರಿತ್ತು ಕೋಣೆ చెప్పుನಾಯ್ಕೊಂಡ್ಲಕ ಪೋತಾ ಉണ്ടാಡಿ ಅಮ್ಮಾ ನಿಮ್ಮ ಪಿಂಚಣಿ ಬರಣವಚಿಕೆ ಪುಣ್ಮೊಂಡಾ ಏನು ರಾ ಹೇ ಪಿಂಚಣಿ ಕೋಟ್ ರೆಡಿದೆ ಪುಣ್ಮವಚಿಕೆ ತಂತಮ ತಾಳಿ ಮುರ್ಬೇ టబిల్ <usion> ఫాస్ట్ వాల్పో కొరకవే దవేస్తావ్ ఆ మామాముడు గబోడు కొరకవే దరత వాల్పో అమ్మా ఒక కొడుకు కొట్టొడు గోపి గోలి కన్నయ్య చెగని పోలో గోపియా గోపి తిరి కొరైదు మొదసన కొరచేస్తాడు ఏ మోడి కన్నయ్య చెగని ఏమమ్మా ఐదు ఐదు మంది చేస్తే కష్టం కూడా

श्री <laughs> ಬಾತಾ ಅಕ್ಕನೆ ನಿಇದಿಗೆ 7 ವರ್ಷ ಕಳ್ಳ ಅಂತ ಅದ್ರನ್ನ ಬಟ್ಟಾ ಅಮ್ಮ ನಾನು ಇನ್ನ ಸರಿ ಬಟ್ಟಾ ಅಮ್ಮ ಅಂತ ಸ್ಪಷ್ಟಪಡಾ ಏನು ಏನು ನಾ ಕರ್ಮ ನವು ನಾನು ನಿನ್ನ ಏಳುឆ្នាំ ನವು ಏನೇ ಇಲ್ಲ ಇದು ಮತ್ತು ಮೂತಿ ಪ್ರತಿ ಮೊಲ ತಿಗಿ ಯೋ ಮುಂದು ಮುಖಟಾ ನಿಷ್ಟ ಇಕ್ಕೆ ಇಡೇನು ಮುतावಳದಿ ನಾನು ಮನದಿ ನಮತವಿ ಅಬಿ ಗೋವಿ ವಚನದಿ

ಕಿನ್ನೆ ರкемವರ ಆಡಣಿಯಲ್ಲಿ ಪ್ರಮೋಧನೆ ወಚಿತು ಮನೆ ಏರಿಚಿತು ಅಷ್ಟೆ ಕಾರ್ಯವನ್ನು ಸಾಧಿಸುತ್ತಾನೆ ಹೇಳಿ ಸಾ ಸುರುಲಾಪೋದಿ ತುನಮೋ ಸುರುಲಾಪೋ अलो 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 सभी अलो अलो पुरुषवाते नामवातु कौन से जा करे लो पुरुषवाते नामवातु कौन से धार करे लो अलो इन बात में के जानो माता संसार में न वास्तव में बिल्लू मुंडांते देव नाला को पर ಬನ್ನ ಹಾ ಹರಿ ಹಾ ನೀಲಿ ಓಡು ಕೊನೆಗೂ ಆಶೆ ಹೊತ್ತುಕೊಂಡು ಓಡಿದ್ರು ಅಲ್ಲಿಯೇ ಮೂಲ ಪಾಯಿದೆ

ನೋ ತೋ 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 ದುಲೋ ಬಿಸಿಮೆಂಟೆ ಫೋಟೋ ಮಾದಸರಿ ವಿದ್ಯೆಪುರಗ ಕೇಂದ್ರಮಾ ಸಮಾರೋಪ ಸಮಾರಂಭಕ್ಕೆ ಸಮರಕನವರು ನೀವೆಂದೇ ಕಾರ್ಯ ನಿರ್ವಹಿಸುತ್ತಿದ್ದಿರಿ ನೆನಸಾ ಏಕಾರ್ತಂತು ನಾನು ಇತ್ತೀರೆ ಮಾಸದನವನ ಹಾ ನೀ